ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ನಮ್ಮ ಸನಾತನ ಧರ್ಮಶಾಸ್ತ್ರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಕ್ತವಾದಂತೆ ಮಾನವ ಜೀವನದಲ್ಲಿ ನವಗ್ರಹಗಳು ವಿಶೇಷ ಪ್ರಭಾವವನ್ನು ಬೀರುತ್ತಿದ್ದು, ನವಗ್ರಹಗಳ ಪ್ರಭಾವಕ್ಕೆ ಅನುಗುಣವಾಗಿ ಜನ್ಮಕಾಲದಲ್ಲಿ ಜಾತಕ ಪ್ರಕಾರವೂ ಕೂಡ ಪ್ರತಿಯೊಬ್ಬನ ಭವಿಷ್ಯವು ನಿರ್ಧಾರವಾಗುತ್ತದೆ. ಅದರಲ್ಲೂ ಗುರುಬಲ ಶುಕ್ರಬಲಗಳು ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ಅತ್ಯಂತ ಮುಖ್ಯವಾದ ವಿಷಯಗಳಾಗಿವೆ. ಒಂದರ್ಥದಲ್ಲಿ ಗುರು ಎಂದರೆ ಎಲ್ಲ ರೀತಿಯ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಗಳು, ದೇವಪ್ರತಿಷ್ಠೆ ಮುಂತಾದವುಗಳು, ಪೂರ್ಣವಾದ ವೈದಿಕ ಕರ್ಮಗಳು, ಭಗವಂತನ ಅನುಗ್ರಹ ವಿಶೇಷ ಸಾಧಕ ವಸ್ತುಗಳು, ಅದೃಷ್ಟ ಮಹಾಭಾಗ್ಯಗಳನ್ನು ಅವಿಚ್ಛಿನ್ನವಾದ ಗೌರವ ಪ್ರತಿಷ್ಠೆ ಸತ್ಕೀರ್ತಿ ಪ್ರತಿಷ್ಠೆಯ ಸೂಚಕವೂ ಕೂಡ ಗುರುವು ಆಗಿದ್ದು, ನಮ್ಮ ಜಾತಕದಲ್ಲಿಯೂ ಎಲ್ಲ ಗ್ರಹಗಳು ಪ್ರಬಲರಾಗಿದ್ದರೂ ಗುರು ದುರ್ಬಲ ಆಗಿದ್ದರೆ ನಮ್ಮೆಲ್ಲ ಪ್ರಯತ್ನಗಳು ಕೂಡ ಜಾತಕ ಸ್ಥಿತವಾದ ಮಹಾಯೋಗಗಳು ಕೂಡ ವ್ಯರ್ಥವಾಗುವುದು ಎಂಬುದು ಜ್ಯೋತಿಷ್ಶಾಸ್ತ್ರದ ಅಭಿಪ್ರಾಯ. ಆದ್ದರಿಂದ ಜಾತಕದಲ್ಲಿಯೂ ಗುರುಗ್ರಹದ ಉತ್ತಮ ಪ್ರಭಾವ ಹೇಗೆ ಮುಖ್ಯವೋ ಹಾಗೆಯೇ ಯಾವುದೇ ಶುಭ ಕರ್ಮಗಳಿಗೂ ಕೂಡ ಮುಖ್ಯವಾಗಿ ದೇವತಾ ಕಾರ್ಯ, ಪ್ರತಿಷ್ಠೆ, ಉಪನಯನ, ಮಹಾಯಾಗಗಳು, ನೂತನ ಗೃಹ ಪ್ರವೇಶ, ಗೃಹಾರಂಭ, ಭೂಮಿ ಪೂಜನ ಮುಂತಾದ ಕಾರ್ಯಗಳಿಗೆ ಗುರುಫಲ ಅತ್ಯಂತ ಮುಖ್ಯವಾಗಿದೆ. ಅಂದರೆ ಗುರುಗ್ರಹವು ಹನ್ನೆರಡಕ್ಕಿಂತ ಹೆಚ್ಚು ಅಂಶ ಅಥವಾ ಡಿಗ್ರಿಯಲ್ಲಿದ್ದು ಸದ್ಗ್ರಹ ಯೋಗವನ್ನು ಪಡೆದಿರಬೇಕು, ಆಗ ಗುರುಬಲ ಇರುತ್ತದೆ. ಇನ್ನು ಗುರುವು ಎಲ್ಲ ರೀತಿಯಿಂದಲೂ ಕೂಡ ಪ್ರಬಲನಾಗಿರಬೇಕು. ಕೆಲವು ನಕ್ಷತ್ರಗಳಲ್ಲಿ, ರಾಶಿಗಳಲ್ಲಿ ಗುರುವು ಅತ್ಯಂತ ಪ್ರಬಲನಾಗಿದ್ದು ನಮ್ಮ ನಮ್ಮ ಪ್ರತ್ಯೇಕ ಕಾರ್ಯಗಳಿಗೆ ಯೋಗ್ಯವಾದ ಮುಹೂರ್ತವನ್ನು ಅದನ್ನು ಉತ್ತಮ ಜ್ಯೋತಿರ್ವೇದದಲ್ಲಿ ವಿಚಾರ ಮಾಡಿ ತಿಳಿದುಕೊಳ್ಳಬೇಕು. ಗುರುಬಲ ಇಲ್ಲದೇ ಇರುವಾಗ ಯಾವುದೇ ಕಾರ್ಯಗಳು ಕೂಡ ಶುಭಕರವಾಗುವುದಿಲ್ಲ. ಮುಂದೆ ಅಂತಹ ವಸ್ತುಗಳಿಂದ, ಕಾರ್ಯಗಳಿಂದ ಯಶಸ್ಸಾಗಲು ಕೂಡ, ಸಾರ್ಥಕವಾಗಲು ಕೂಡ ಸಾಧ್ಯವಿಲ್ಲ ಎಂಬುದು ಜ್ಯೋತಿಷ್ಶಾಸ್ತ್ರದ ಅಭಿಪ್ರಾಯವಾಗಿದೆ. ಹಾಗೆಯೇ ಗುರುವು ವಿಶೇಷ ದೇವತಾನುಗ್ರಹಕಾರಕ, ಅದೃಷ್ಟ ಭಾಗ್ಯಕಾರಕನ ಆಗಿದ್ದರೆ ಶುಕ್ರನೂ ಸಹ ಸಂಪತ್ತು, ಭಾಗ್ಯ, ಸುಖ, ಸಂತೋಷ, ವೈಭವ, ಲಕ್ಷ್ಮೀಪ್ರದನಾಗಿರುತ್ತಾನೆ. ಜಾತಕದಲ್ಲಿ ಬೇರೆಲ್ಲ ಗ್ರಹಗಳ ಪ್ರಭಾವ ಇದ್ದರೂ ಶುಕ್ರಬಲ ಇಲ್ಲದಿದ್ದರೆ ಅವನಲ್ಲಿ ನಿರಂತರವಾದ ಉತ್ಸಾಹ, ಜೀವನೋಲ್ಲಾಸ, ಸಂಪತ್ತು, ಭಾಗ್ಯಾದಿಗಳು ಪ್ರಾಪ್ತಿಯಾಗುವುದು ಅಸಾಧ್ಯ. ಆದ್ದರಿಂದ ದೇವತಾನುಗ್ರಹಕಾರಕ ಸೂಚಕನಾದ ಗುರುವು, ಸೌಭಾಗ್ಯ ಸೂಚಕ ಸುಖದಾಯಕನಾದ ಶುಕ್ರನು, ಈ ಎರಡೂ ಗ್ರಹಗಳ ಶುಭ ಪ್ರಭಾವವು ಪ್ರತಿಯೊಬ್ಬನ ಜಾತಕದಲ್ಲಿದ್ದರೆ ಅಂಥವರಿಗೆ ಜೀವನದಲ್ಲಿ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಹೇಗೋ ಹಾಗೆಯೇ ಗುರುಬಲ ಇರದೇ ಇರುವ ಸಮಯ ಅಂದರೆ ಗುರುಮೌಢ್ಯ ಅಥವಾ ಗುರು ಅಸ್ತದ ಸಮಯದಲ್ಲಿ, ಹಾಗೆಯೇ ಶುಕ್ರಬಲ ಇರದೇ ಇರುವ ಸಮಯ ಶುಕ್ರಮೌಢ್ಯ ಅಥವಾ ಶುಕ್ರ ಅಸ್ತದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಅಂದರೆ ದೇವತಾ ಪ್ರತಿಷ್ಠೆಯಾಗಲಿ, ಗೃಹಾರಂಭವ, ಭೂಮಿ ಪೂಜನ, ವಿವಾಹ, ಉಪನಯನ, ವ್ಯಾಪಾರ, ವ್ಯವಹಾರ ಸ್ಥಳ ಪ್ರವೇಶ ಮುಂತಾದ ಕಾರ್ಯಗಳನ್ನು ನಡೆಸಬಾರದು ಎಂದು ಹೇಳಲಾಗಿದೆ. ಮುಖ್ಯವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಶುಭಕರ್ಮಗಳಿಗೆ ಅತ್ಯಂತ ಮುಖ್ಯವಾಗಿ ನಾವು ಬಿಡಲೇಬೇಕಾದ ಈ ಗುರು ಶುಕ್ರ ಅಸ್ತಗಳು ಅಥವಾ ಮೌಢ್ಯಗಳು ಯಾವಾಗ ಇವೆ, ಈ ಸಂದರ್ಭದಲ್ಲಿ ಮದುವೆ ಅನಿವಾರ್ಯವಾದರೆ ಆಗಬಹುದೇ, ಮಾಡಬಹುದೇ, ಗೃಹಪ್ರವೇಶ, ಉಪನಯನ ಮುಂತಾದ ಶುಭಕರ್ಮಗಳನ್ನು ಯಾವುದನ್ನು ನಡೆಸಬಹುದು, ಯಾವಾಗ ನಡೆಸಬಹುದು, ಅನಿವಾರ್ಯವಾಗಿ ಈ ಸಂದರ್ಭದಲ್ಲಿ ವಿವಾಹ ಅಥವಾ ಗೃಹ ಪ್ರವೇಶ ಮುಂತಾದ ಶುಭಕರ್ಮಗಳನ್ನು, ಮಂಗಲ ಕಾರ್ಯಗಳನ್ನು ನಡೆಸಬೇಕಾಗಿ ಬಂದರೆ ಯಾವ ಸುಲಭ ಪರಿಹಾರಗಳನ್ನು ಮಾಡಿ ಮುಂದೆ ಸಾಗಬಹುದು. ಎಲ್ಲ ಕಾರ್ಯಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಜೂನ್ ತಿಂಗಳ ಅತ್ಯಂತ ಸೂಕ್ತ ಸಮಯವೂ ಕೂಡ ಪ್ರತಿ ವರ್ಷವೂ ಆಗಿದ್ದು, ಓದುವ ಮಕ್ಕಳಿಗೆ ಶಾಲೆಗಳಿಗೆ ರಜೆಯೂ ಇದ್ದು, ಈ ವರ್ಷ ಏನು ಮಾಡಬೇಕು, ವಿವಾಹ, ಗೃಹ ಪ್ರವೇಶ ಮುಂತಾದ ಶುಭಕರ್ಮಗಳನ್ನು ಹೇಗೆ ನಡೆಸಬಹುದು, ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುರುಹಸ್ತ ಶುಕ್ರಹಸ್ತಗಳು ಯಾವಾಗ ಇದೆ ಎಂಬ ಎಲ್ಲ ಅವಶ್ಯವಾದ ಎಲ್ಲರಿಗೂ ಬರಬಹುದಾದ ಸಂದೇಹ ಪ್ರಶ್ನೆಗಳಿಗೆ ಉತ್ತರ ರೂಪದಲ್ಲಿ ಈ ವಿಡಿಯೋ ಸಂದೇಶದಲ್ಲಿ ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಶುಕ್ರ ಅಸ್ತವು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ಇಪ್ಪತ್ತೆಂಟು ರವಿವಾರ ರಾತ್ರಿ ಎಂಟು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಆರಂಭವಾಗುತ್ತದೆ. ಶುಕ್ರ ಮೌಢ್ಯ ಅಥವಾ ಶುಕ್ರಾಸ್ತದ ಪ್ರಭಾವವು ಸಾಮಾನ್ಯವಾಗಿ ಮೂರು ದಿವಸ ಮೊದಲೇ ಆರಂಭವಾಗುವುದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ಇಪ್ಪತ್ತೈದರಿಂದಲೇ ಪೂರ್ಣವಾಗಿ ಶುಕ್ರಾಸ್ತ ಆರಂಭವಾಗುವುದು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಐದು ಶುಕ್ರವಾರದವರೆಗೆ ಇರುತ್ತದೆ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಐದರವರೆಗೆ ಮುಖ್ಯವಾಗಿ ವಿವಾಹ, ನಿಶ್ಚಿತಾರ್ಥ ಮುಂತಾದ ಮಂಗಲ ಕಾರ್ಯಗಳಿಗೆ ಶುಕ್ರಬಲ ಇಲ್ಲದೇ ಇರುವುದರಿಂದ ಯೋಗ್ಯ ಮುಹೂರ್ತಗಳಿಲ್ಲ. ವಿವಾಹಕ್ಕೆ ಶುಕ್ರಬಲ ಅತ್ಯಂತ ಅವಶ್ಯವಾಗಿರುವುದರಿಂದ ಈ ಸಂದರ್ಭದಲ್ಲಿ ವಿವಾಹವು ನಿಷಿದ್ಧವಾಗಿದೆ. ಇನ್ನು ಈ ಸಮಯದಲ್ಲಿ ವಿವಾಹ ಆಗಬೇಕು, ಹುಡುಗ ಹುಡುಗಿ ಅಥವಾ ಕುಟುಂಬ ಪರಿವಾರದವರಿಗೆ ಬೇರೆ ಸಮಯವೇ ಇಲ್ಲ, ಅನಿವಾರ್ಯವಾಗಿ ವಿವಾಹ ನಡೆಸಲೇಬೇಕು ಎಂದಿದ್ದರೆ ಸುಲಭವಾದ ಉಪಾಯ ಮಹಾಲಕ್ಷ್ಮಿ ಪ್ರಾರ್ಥನೆ. ವಿವಾಹಕ್ಕಿಂತ ಪೂರ್ವದಲ್ಲಿ ಮೂರ್ನಾಲ್ಕು ದಿವಸ ಮೊದಲು ಲಕ್ಷ್ಮೀದೇವಿ ದುರ್ಗಾದೇವಿ ಮಂದಿರದಲ್ಲಿ ವಿಶೇಷ ಸೇವೆ ಮಾಡುವುದು, ದುರ್ಗಾ ನಮಸ್ಕಾರ ಪೂಜೆಯನ್ನು ನಡೆಸುವುದು, ಶ್ರೇಷ್ಠ ಬ್ರಾಹ್ಮಣ ದಂಪತಿಗಳಿಗೆ ಪೂಜೆಯನ್ನು ನಡೆಸುವುದು, ರೇಷ್ಮೆ ವಸ್ತ್ರದ ದಾನ, ಸುಮಂಗಲ್ಯರಿಗೆ ಬಾಗಿನ ದಾನ ಮುಂತಾದ ಮಹಾಲಕ್ಷ್ಮಿ ಪ್ರೀತಿಕಾರಕವಾದ ಶುಕ್ರಬಲ ವೃದ್ಧಿಗೊಳಿಸುವ ಸತ್ಕಾರ್ಯಗಳನ್ನು ಮಾಡಿ ಅವಶ್ಯವಾಗಿದ್ದರೆ ಮುಂದುವರಿಯಬಹುದು. ಈ ಶುಕ್ರಬಲ ಇಲ್ಲದೇ ಇರುವ, ಅಂದರೆ ಶುಕ್ರಾಸ್ತ ಇರುವಾಗ ಈ ಸಮಯದಲ್ಲಿ ನೂತನ ಗೃಹ ಪ್ರವೇಶ, ಗೃಹಾರಂಭ, ಭೂಮಿ ಪೂಜನ ಅಥವಾ ಉಪನಯನ, ದೇವತಾ ಪ್ರತಿಷ್ಠೆ ಮುಂತಾದ ಆಧ್ಯಾತ್ಮಿಕ ಶುಭ ಕಾರ್ಯಗಳನ್ನು ಅವಶ್ಯವಾದರೆ ಅನಿವಾರ್ಯವಾದರೆ ನಡೆಸಬಹುದು.
ಇನ್ನು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೇವತಾನುಗ್ರಹ ಸೂಚಕನಾದ ಗುರುವು ಮೇ ಆರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಐದರವರೆಗೆ ಅಸ್ತನಾಗಿದ್ದು ಶುಭ ಕರ್ಮಗಳನ್ನು ಈ ಸಂದರ್ಭದಲ್ಲಿ ನಡೆಸಲೇಬಾರದು. ಅಂದರೆ ದೇವತಾ ಪ್ರತಿಷ್ಠೆ, ಗೃಹಾರಂಭ, ಭೂಮಿ ಪೂಜೆ, ಉಪನಯನ ಇತ್ಯಾದಿ ಧಾರ್ಮಿಕ ಶುಭ ಕಾರ್ಯಗಳಿಗೆ ಈ ಸಮಯ ಸರ್ವಥಾ ನಿಷಿದ್ಧವಾಗಿದೆ. ಆದರೆ ವಿವಾಹ ನಿಶ್ಚಿತಾರ್ಥ, ನೂತನ ವ್ಯಾಪಾರ, ಉದ್ಯೋಗ ಸ್ಥಳ ಪ್ರವೇಶ ಮುಂತಾದವುಗಳು ಅವಶ್ಯವಾಗಿ ನಡೆಸಬೇಕಾಗಿ ಬಂದರೆ ಗೃಹ ಪ್ರವೇಶ, ವಿವಾಹಾದಿ ಶುಭಕರ್ಮಗಳಿಂದ ಮೊದಲು ಗುರುವಾರದಂದು ಇಷ್ಟ ದೇವಾಲಯದಲ್ಲಿ ವಿಶೇಷ ಸೇವೆ, ಶ್ರೇಷ್ಠ ಬ್ರಾಹ್ಮಣೋತ್ತಮರಿಗೆ ಪೀತಾಂಬರ ವಸ್ತ್ರದಾನ, ಕುಲದೇವರಿಗೆ ಮನೆದೇವರಿಗೆ ವಿಶೇಷವಾದ ಸೇವೆಗಳನ್ನು, ಯಥಾಶಕ್ತಿ ಬಂಗಾರ ದಾನ, ಕಡಲೆ ಧಾನ್ಯದಾನ ಇತ್ಯಾದಿಗಳನ್ನು ಗುರುಬಲ ವೃದ್ಧಿಯ ಉಪಾಯಗಳನ್ನು ನಡೆಸಿ ಮುಂದುವರಿಯಬಹುದು. ಗುರು ಶುಕ್ರ ಸಹಿತ ನವಗ್ರಹ ದೇವತೆಗಳು, ಸರ್ವ ದೇವತಾಂತರ್ಯಾಮಿಯಾದ ಶ್ರೀ ಲಕ್ಷ್ಮೀನಾರಾಯಣರು ತಮ್ಮೆಲ್ಲ ಕಾರ್ಯಗಳಲ್ಲಿ ಶುಭ ಫಲವನ್ನು ತಮಗೆ ನೀಡಲಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.